ಕರ್ನಾಟಕಕ್ಕೆ ಐತಿಹಾಸಿಕ ಕೊಡುಗೆಗಳನ್ನ ಕೊಟ್ಟಂತ ವಂಶ ಅಂದ್ರೆ ಅದು ಮೈಸೂರು ಒಡೆಯರ ವಂಶ. ಈ ವಂಶದ ಕುಡಿಯಾಗಿರೋ ಯದುವೀರ ಕೃಷ್ಣದತ್ತ ಚಾಮರಾಜೇಂದ್ರ ಒಡೆಯರ್ ಇಂದು ಶಿವಮೊಗ್ಗಕ್ಕೆ ಭೇಟಿ ನೀಡಿದ್ರು. ಆರ್ಯವೈಶ್ಯ ಶ್ರೀರಾಮ ಸೇವಾ ಸಹಕಾರ ಸಂಘ ನಿಯಮಿತ ಇವರ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದಿದ್ದರು. ಸಭಾ ಕಾರ್ಯಕ್ರಮದ ನಂತರ ಶಿವಮೊಗ್ಗದಲ್ಲಿ ಪತ್ರಕರ್ತರನ್ನ ಉದ್ದೇಶಿಸಿ ಅವರು ಏನು ಮಾತಾಡಿದ್ರು ಅನ್ನೋದು ನಿಮ್ಮ ಮುಂದೆ ಇಡ್ತೇವೆ ನೋಡಿ.
ಮತ್ತು ಇಲ್ಲಿ ಶಿವಮೊಗ್ಗನ ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಚುನಾವಣೆ ಆಗಿದ ನಂತರ, ಫಲಿತಾಂಶ ಆಗಿ ಬಂದಿದ ನಂತರ ನಾನು ಮೊದಲನೇ ಬಾರಿ ಇದು ಶಿವಮೊಗ್ಗಕ್ಕೆ ಬರ್ತಾ ಇರೋದು. ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಕಾರಣ, ಹೌದು, ನಮ್ಮ ಚುನಾವಣೆ ಮೈಸೂರು ಕೊಡಗು ಅಲ್ಲಿ ನಡೆದಿತ್ತು. ಆದರೂ ಸಹ ಇಡೀ ರಾಜ್ಯದಲ್ಲಿ ಎಲ್ಲ ಮಾಧ್ಯಮ ಮಿತ್ರರ ಸಹಕಾರ ಇಲ್ಲದೇ ಏನೂ ಕೆಲಸ ಯಶಸ್ವಿ ಆಗಲ್ಲ. ಅದು ರಾಜಕೀಯ ಜೀವನದಲ್ಲಂತೂ ಯಾವುದೇ ಕೆಲಸ ಯಶಸ್ವಿ ಆಗಲ್ಲ. ಸೊ ನಿಮ್ಮ ಪಾತ್ರನೂ ಇದೆ ಎಲ್ಲ ಕೆಲಸದಲ್ಲೂ. ಸೊ ಅದಕ್ಕಾಗಿ ನಿಮಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇಂದು ನಮ್ಮ ಏನು ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘದ ಶತಮಾನೋತ್ಸವ ಸಂದರ್ಭ ಈ ಒಂದು ಸಂಭ್ರಮದಲ್ಲಿ ಭಾಗವಹಿಸುವುದು ಅತ್ಯಂತ ಸಂತೋಷದ ವಿಷಯ, ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೀನಿ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದ ಆಳ್ವಿಕೆಯಲ್ಲಿ ನೆಟ್ಟಿರುವಂಥದ್ದು ಒಂದು ಸಂಸ್ಥೆ. ಸೊ ನೂರು ವರ್ಷ ಪೂರೈಸಿ ಸಮಾಜಕ್ಕೆ ಸೇವೆ ನೀಡ್ತಾ ಬಂದಿದೆ. ಅಷ್ಟೊಂದು ಕೆಲಸಗಳಾಗಿದೆ. ಜನರ ಒಂದು ಜೀವನಕ್ಕಾಗಿ, ಜನರ ಒಂದು ಬದುಕಕ್ಕಾಗಿ ಅದು ಉತ್ತಮವಾದ ಸೇವೆಯನ್ನು ನೀಡಿದೆ. ಅದಕ್ಕಾಗಿ ಆ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳು, ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಅರಮನೆ ಪರವಾಗಿ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಇದೇ ರೀತಿ ಮುಂಬರುವ ವರ್ಷಗಳಲ್ಲಿ ನಮ್ಮ ವಿಕಸಿತ ಭಾರತದಲ್ಲಿ ಆಗಲೇ ಭಾಷಣೆಯಲ್ಲೂ ಹೇಳಿದ್ದೀನಿ, ಈ ಕೋಆಪರೇಟಿವ್ ಸೊಸೈಟೀಸ್ ಏನಿದೆ, ಸಹಕಾರ ಸಂಘಗಳು ಏನಿದೆ, ಅದಕ್ಕೆ ಒಂದು ವಿಕಸಿತ ಭಾರತದಲ್ಲಿ ಅದು ಒಂದು ಬಲಿಷ್ಠವಾದ ಸ್ತಂಭವನ್ನು ಆಗತ್ತೆ. ಅದಕ್ಕಾಗಿ ಬೆಂಬಲಕ್ಕಾಗಿ, ವಿಕಸಿತ ಭಾರತ ಬೆಂಬಲಕ್ಕಾಗಿ ನಾವು ಎಲ್ಲ ರೀತಿಯ ಒಂದು ಸಹಕಾರ ಕೊಡ್ತೀವಿ. ಈಗಾಗಲೇ ಅವ್ರು ಹೇಳಿದ್ದಾರೆ, ಏನು ಕೋಆಪರೇಟಿವ್ ಹೊಸ ಪಾಲಿಸಿಯನ್ನು ಬರುತ್ತೆ ಬರೋ ತಿಂಗಳಲ್ಲಿ, ಅದು ಕೂಡ ಅವರು ಜಾರಿ ಮಾಡ್ತಾರೆ ಅಂತ ಹೇಳಲಾಗಿದೆ. ಅದು ತಕ್ಕಂತೆ ನಾವೆಲ್ಲ ಕೆಲಸ ಮಾಡ್ತಾ ಇಂಥ ಸಂಘಗಳು ಇನ್ನೂ ನೂರು ವರ್ಷ ಸಮಾಜಕ್ಕೆ ಸೇವೆ ನೀಡ್ತಾ ಮುಂದುವರಿಯುವಂಥದ್ದು ಕೆಲಸವನ್ನು ನಾವು ಕೂಡ ಮಾಡ್ತೀವಿ.
ಕೋರ್ಟಿನ ತೀರ್ಪಿಗೆ ಯಾರೂ ದೊಡ್ಡರಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಾಲಯದ ತೀರ್ಪಿಗೆ ನಾವು ಬದ್ಧರು ಅನ್ನೋದನ್ನು ಯಾವತ್ತೂ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ಕೊಂಡೇ ಬಂದರು. ಮತ್ತು ಜ ಸತ್ಯಮೇವ ಜಯತೆ, ನಮಗೆ ನ್ಯಾಯ ಸಿಗತ್ತೆ, ನ್ಯಾಯ ಸಿಗತ್ತೆ ಅಂತ ಹೇಳ್ಕೊಂಬಂದರು. ತುಂಬ ಸಂತೋಷ. ಆದರೆ ಕೋರ್ಟು ಈಗ ತೀರ್ಪು ಕೊಟ್ಟಿರೋದ್ರ ಪ್ರಕಾರ ಸಿದ್ದರಾಮಯ್ಯನವ್ರ ಬಗ್ಗೆ ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ತನಿಖೆಗೆ ಆದೇಶ ಕೊಟ್ಟಿರುವ ತಕ್ಷಣ ಮೇಲ್ನೋಟಕ್ಕೆ ಅವರು ತಪ್ಪಿತಸ್ಥರು ಅನ್ನೋಂಥ ಅಭಿಪ್ರಾಯ ಬರ್ತಾ ಇದೆ. ಎಫ್ ಐ ಆರ್ ಕೂಡ ಬಿದ್ದಿದೆ. ಎಫ್ ಐ ಆರ್ ಬಿದ್ದಂಥ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ನೀವು ತನಿಖೆಗೆ ಸಿದ್ಧರಾಗಿ ಹೋಗ್ರಿ. ತನಿಖೆಯಲ್ಲಿ ನಾನು ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ನೀವು ಮುಕ್ತವಾಗಿ ತನಿಖೆಯಿಂದ ನೀವು ತಪ್ಪಿತಸ್ಥರಲ್ಲ, ಕ್ಲೀನ್ ಚೀಟ್ ತೊಗೊಂಡು ಬನ್ನಿ, ನಮ್ದೇನು ಅಭ್ಯಂತರ ಇಲ್ಲ. ಅದು ಬಿಟ್ಟು ನೀವು ಪ್ರಾರಂಭದಿಂದಲೇ ನಾನು ಏನು ತಪ್ಪು ಮಾಡಿಲ್ಲ, ಏನು ತಪ್ಪು ಮಾಡಿಲ್ಲ, ಏನು ತಪ್ಪು ಮಾಡಿಲ್ಲ ಅಂತ ಹತ್ತತ್ತು ಸರಿ ಹೇಳಿದ್ರೆ ರಾಜ್ಯ ಜನಕ್ಕೆ ಈಗಾಗಲೇ ಅನುಮಾನ ಬಂದ್ಬಿಟ್ಟಿದೆ ನೀವು ತಪ್ಪು ಮಾಡಿದ್ದೀರಿ ಅಂತ. ಅದಕ್ಕೋಸ್ಕರ ನಾನು ಮತ್ತೆ ಹೇಳ್ತೇನೆ, ಈ ಸಂದರ್ಭದಲ್ಲಿ ತನಿಖೆ ಸ್ಪಷ್ಟವಾಗಿ ನಿಮ್ಮ ತಪ್ಪಿತಸ್ಥರಲ್ಲ ಅಂತ ತೀರ್ಪು ಕೊಟ್ಟರೆ ನೀವು ಇಮ್ಮಿಡಿಯೇಟ್ ಬಂದು ಮುಖ್ಯಮಂತ್ರಿ ಆಗಿ, ನಾವು ಬೇಡ ಅನ್ನಲ್ಲ. ಆದರೆ ಈಗ ಎಫ್ ಐ ಆರ್ ಹಾಕಿರೋಂಥ ಸಂದರ್ಭದಲ್ಲಿ ನೀವು ರಾಜೀನಾಮೆ ಕೊಡಬೇಕು, ಆ ತನಿಖೆ ಎದುರಿಸಬೇಕು, ತನಿಖೆಯಿಂದ ನೀವು ಸ್ಪಷ್ಟವಾಗಿ ಹೊರಗಡೆ ಬರಬೇಕು ಅನ್ನೋಂಥ ದೇವರಲ್ಲೂ ನಾನು ಪ್ರಾರ್ಥನೆ ಮಾಡ್ತೀನಿ. ಇದು ನಿಮ್ಮ ಬಗ್ಗೆ. ಅದೇ ನಿಮ್ಮ ಶ್ರೀಮತಿಯವರು, ನಂಗೆ ತುಂಬ ದುಃಖ ಬರುತ್ತೆ. ಆ ತಾಯಿ ಮುಗ್ದೆ, ಆ ಹೆಣ್ಮಗಳು ಏನೇನೇನೂ ಗೊತ್ತಿಲ್ಲ, ಒಳ್ಳೆ ದೈವಭಕ್ತೆ. ಆ ತಾಯಿ ಎಂದೂ ಹೊರಗೆ ಬಂದವರಲ್ಲ. ನೀವು ಅವ್ರ ಹತ್ರ ಸಹಿ ಸಹಿ ಮಾಡಿಸ್ಕೊಂಡು ಅವ್ರ ಹೆಸರಿನಲ್ಲಿ ಅನೇಕ ಸೈಟು ಗೀಟೆಲ್ಲ ಮಾಡ್ಕೊಂಡಿದ್ದೀರಿ ಅಂತ ಈಗಾಗಲೇ ಪತ್ರಿಕೆ ಟಿ ವಿಗಳೆಲ್ಲ ಬರ್ತಾ ಇದೆ. ಆ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಆ ತಾಯಿಗೇನು ಅನ್ಯಾಯ ಆಗಬಾರ್ದು, ತನಿಖೆಯಲ್ಲಿ ಅವ್ರು ಇನ್ನೇನು ದೋಷಿ ಅವರಲ್ಲ ಅನ್ನೋದು ಹೊರಗೆ ಬರಲಿ ಅಂತಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತೇನೆ.
ಸರ್, ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ಇದು ಕೇವಲ ಸೇಡಿನ ರಾಜಕಾರಣ ಮಾಡ್ತಿದ್ದಾರೆ ಅನ್ನುವಂಥ ಮಾತನ್ನು ಸಿ ಎಂ ಹೇಳ್ತಿದ್ದಾರೆ ಸರ್.
ಹಾಗಾದರೆ ನಾನೇನೂ ತಪ್ಪು ಮಾಡೇ ಇರಲಿಲ್ಲ, ನನ್ನ ಮೇಲೆ ಆಪಾದನೆ ಬಂತು, ಎಫ್ ಐ ಆರ್ ಹಾಕಿದ್ರು. ಇದೇ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು ಹಗಲು ರಾತ್ರಿ ಧರಣಿ ಯಾಕೆ ಮಾಡಿದ್ರು? ಇಡೀ ಯಾಕೆ ಮೆರವಣಿಗೆ ಮಾಡಿದ್ರು? ತಕ್ಷಣ ಈಶ್ವರಪ್ಪ ರಾಜೀನಾಮೆ ಕೊಡಬೇಕು ಅಂತ ಯಾಕೆ ಹೇಳಿದ್ರು? ಕೊನೆಗೆ ನಾನು ರಾಜೀನಾಮೆನೂ ಕೊಟ್ಟೆ, ತನಿಖೆನಲ್ಲಿ ಕ್ಲೀನ್ ಚಿಟ್ಟು ಸಿಕ್ತು. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೊಂದು ಕಾನೂನು ನನಗೊಂದು ಕಾನೂನು ಇದೇನು ದೇಶದಲ್ಲಿ? ಇವು ಕ ಸಿದ್ದರಾಮಯ್ಯನ ಡಿ ಕೆ ಶಿವಕುಮಾರ್ಗೂ ಒಂದೇ ಕಾನೂನು, ಈಶ್ವರಪ್ಪನಿಗೂ ಒಂದೇ ಕಾನೂನು. ನನ್ನ ಮೇಲೆ ಆಪಾದನೆ ಬಂದಂಥ ಸಂದರ್ಭದಲ್ಲಿ ನೀವು ಮೆರವಣಿಗೆ ಮಾಡಿದ್ರಿ, ನೀವು ಮೆರವಣಿಗೆ ಮಾಡಿ ರಾಜೀನಾಮೆ ಕೊಡಬೇಕು ಅಂತ ನಾನು ಕೊಡಲಿಲ್ಲ. ಕೇಂದ್ರದವರು ಒಂದೇ ಒಂದು ಒಪಿನಿಯನ್ ತೊಗೊಂಡೆ, ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ. ಎರಡು ದಿನ ತಡಿ ಅಂದರು, ಆದರೂ ಮತ್ತೆ ಪ್ರೆಷರ್ ಮಾಡಿದೆ, ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ, ನನ್ನ ಮೇಲೆ ಎಫ್ ಐ ಆರ್ ಬಿದ್ದಿದೆ, ನಾನು ಕಂಟಿನ್ಯೂ ಆಗಿ ಮಂತ್ರಿ ಕಂಟಿನ್ಯೂ ಆಗಿ ಸಾಧ್ಯ ಇಲ್ಲ, ದಯವಿಟ್ಟು ನಂಗೆ ಅವಕಾಶ ಮಾಡಿಕೊಡಿ ಅಂದಾಗ ಕೇಂದ್ರದ ಅವಕಾಶ ಮಾಡಿಕೊಟ್ರು, ರಾಜೀನಾಮೆ ಕೊಟ್ಟೆ, ತನಿಖೆ ಆಯಿತು, ನಾನು ತಪ್ಪಿತಸ್ಥ ಅಲ್ಲ ಅಂತ ತೀರ್ಮಾನ ಆಯಿತು. ಹಾಗೆ ನೀವು ಕೂಡ ಎಫ್ ಐ ಆರ್ ಬಿದ್ದ ಮೇಲೆ ನೀವು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಿ, ತನಿಖೆಯಲ್ಲಿ ನೀವು ತಪ್ಪಿತಸ್ಥರಲ್ಲ ಅಂತ ಬಂದರೆ ತುಂಬ ಸಂತೋಷ.